ಜೂನ್ 2002ನೇ ಇಸ್ವಿನಲ್ಲಿ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿದ್ದಂಥ ಹೈ ಪವರ್ ಕಮಿಟಿ ಅವರು ವರದಿ ಕೊಟ್ಟರು. ಆ ವರದಿನಲ್ಲಿ ಏನ್ ಹೇಳಿದ್ರು? ಅಸಮಾನತೆ ಇರೋದು ನಿಜ, ಇಡೀ ರಾಜ್ಯದಲ್ಲಿದೆ ಅಸಮಾನತೆ. ಯಾಕಂದ್ರೆ ತಾಲೂಕುಗಳನ್ನ ಒಂದು ಘಟಕವಾಗಿ ತಗೊಂಡಿದ್ರು. ತಾಲೂಕುಗಳು ಅವತ್ತು ಇದ್ದಂಥ ತಾಲೂಕುಗಳ ಸಂಖ್ಯೆ 175. ಈಗ ಎಷ್ಟಿದಾವೆ ತಾಲೂಕುಗಳ ಸಂಖ್ಯೆ? 236. ಅವತ್ತಿದ್ದದ್ದು 175, ಇವತ್ತಿರ್ತಕ್ಕಂಥದ್ದು 236. ಅವತ್ತೇನು ಹೇಳಿದ್ರು ಅಂತಂದ್ರೆ ವರದಿನಲ್ಲಿ 175 ತಾಲೂಕುಗಳಲ್ಲಿ 61 ತಾಲೂಕುಗಳು ಮಾತ್ರ, 61 ತಾಲೂಕುಗಳು ಮಾತ್ರ ಅವರ ಮಾನದಂಡಗಳಿಗೆ ಹಾಕೊಂಡಿದ್ರಲ್ಲ, ಆ ಮಾನದಂಡಗಳಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ತಾಲೂಕುಗಳು ಅಂತ ಗುರುತಿಸಿದರು. 114 ತಾಲೂಕುಗಳು ಹಿಂದುಳಿದಿರ್ತಕ್ಕಂಥ ತಾಲೂಕುಗಳು ಅಂತ ಮಾಡಿದ್ರು. ಅದರಲ್ಲಿ ಮೂರು ಕೆಟಗರಿ ಮಾಡಿದ್ರು. ಅತ್ಯಂತ ಹಿಂದುಳಿದ ತಾಲೂಕುಗಳು 39, ಅತಿ ಹಿಂದುಳಿದ ತಾಲೂಕುಗಳು 40, ಹಿಂದುಳಿದ ತಾಲೂಕುಗಳು 35. ಅಲ್ಲ, ಅತ್ಯಂತ ಹಿಂದುಳಿದ ತಾಲೂಕುಗಳು 39, ಅತಿ ಹಿಂದುಳಿದ ತಾಲೂಕುಗಳು 40, ಹಿಂದುಳಿದ ತಾಲೂಕುಗಳು 35. ಒಟ್ಟು 114 ತಾಲೂಕುಗಳನ್ನ ಮೂರು ಕೆಟಗರಿ ಮಾಡಿದ್ರು. ಅದರಲ್ಲಿ ಹೈದರಾಬಾದ್ karnataka ಅತ್ಯಂತ ಹಿಂದುಳಿದ ತಾಲೂಕುಗಳು ಹೆಚ್ಚಾಗಿದ್ದದು ಹೈದರಾಬಾದ್ karnataka ದಲ್ಲಿ. 21 ತಾಲೂಕುಗಳು ಹೈದರಾಬಾದ್ karnataka ದಲ್ಲಿ ಇರ್ತವೆ. ನಿಮ್ಮ ಬೆಳಗಾವಿ ಡಿವಿಷನ್ನಲ್ಲಿ 5 ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳು. ಸೊ ಒಟ್ಟು 26 ತಾಲೂಕುಗಳು ಉತ್ತರ karnataka ಭಾಗದಲ್ಲಿ ಇರ್ತವೆ, ಅತ್ಯಂತ ಹಿಂದುಳಿದ ತಾಲೂಕುಗಳು. ಆದರೆ ಬೆಂಗಳೂರು ಡಿವಿಷನ್ನಲ್ಲಿ 11 ಅತ್ಯಂತ ಹಿಂದುಳಿದ ತಾಲೂಕುಗಳಿರ್ತವೆ. ಮೈಸೂರು ಡಿವಿಷನ್ನಲ್ಲಿ 2 ಅತ್ಯಂತ ಹಿಂದುಳಿದ ತಾಲೂಕುಗಳಿರ್ತವೆ. ಒಟ್ಟು 11, 2, 13, 26, 39.
13 ತಾಲೂಕುಗಳು ಹಳೆ ಮೈಸೂರಿನಲ್ಲಿ. ಹೌದಪ್ಪ, ಕನಕಪುರ ಇರಬಾರ್ದು, ನೀನು ಅದಕ್ಕೆ ನಿಂತ್ಕೊಂಡಿದ್ದೆ ಹೋಗಿ. ಅಲ್ಲ, ಆಯ್ತಪ್ಪ, ನೀನು ಹೋಗಿ ನಿಂತ್ಕೊಂಡದ ಅದಕ್ಕೋಸ್ಕರನೇ ಅಲ್ವಾ? ಬಹಳ ಹಿಂದುಳಿದ ತಾಲೂಕು ಗೆದ್ಬಿಡ್ಬೋದು ಅಂತ ನಿಂತ್ಕೊಂಡಿದ್ಯಲ್ಲ ಹೋಗಿ. ಬಹಳ ಹಿಂದುಳಿದ ತಾಲೂಕು ಓಟ್ ಹಾಕ್ಬಿಡ್ತಾರೆ ನನಗೆ ಅಂತ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾಗ. ಆಯ್ತಪ್ಪ, ನಂಗೆ ಗೊತ್ತಿಲ್ಲಪ್ಪ, ಚುನಾವಣೆ ನಿಂತಿದ್ದದು ಹೇಳದೆ ನಾನು. ಯಾತಕ್ಕೆ ನಿಂತ್ಕೊಂಡ್ರೋ ಏನ್ ಕತೆ ನನಗ್ ಗೊತ್ತಿಲ್ಲ. ಹೈಕಮಾಂಡ್ ಅವ್ರು ನಿಂತ್ಕೊ ಅಂತ ಹೇಳಿದ್ರು ನಿಂತ್ಕೊಂಡಿದ್ದೀರಿ ಹೋಗಿ. ಸೋಲ್ತೀವಿ ಅಂತ ಗೊತ್ತಿದ್ರು ಹೋಗಿ ನಿಂತ್ಕೊಂಡಿದ್ದೀರಿ. ಡಿಪಾಸಿಟ್ ಹೋಯ್ತಾ? ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಎಷ್ಟು ಎಷ್ಟು ಓಟ್ ತಗೊಂಡಿದ್ರು ಏನ್ ಕತೆ ಗೊತ್ತಿಲ್ಲ ನನಗೆ. ಏನಾಗಿರೋದು ಅಂತಂದ್ರೆ, ಈ ಯತ್ನಾಳ್ ಇದಾರಲ್ಲ, ಪೆದ್ದಾಣ ಎಲ್ಲ ಗೊತ್ತಿರ್ತದೆ, ಗೊತ್ತಿದ್ದ ಒಂಥರ ನಟನೆ ಮಾಡೋದು. ಅದಕ್ಕೆ ಅದನ್ನ ಪೆದ್ದ ಜಾಣರು ಅಂತ ಕರೀತಾರೆ. ನೀವು ಪೆದ್ದ ಜಾಣರಲ್ವಾ, ನೀವು ಬಹಳ ಬುದ್ಧಿವಂತರು ಯತ್ನಾಳ್ ಅವರೇ. That is why you are a critical.